ಖಾಸಗಿ ಶಾಲೆ ಬಸ್ ಹಾಗೂ ನಾಮಫಲಕಗಳ ಮೇಲೆ ಕನ್ನಡ ಭಾಷೆ ಬಳಕೆ ಕಡ್ಡಾಯ ಚಳ್ಳಕೆರೆ ತಾಲೂಕಿನ ಖಾಸಗಿ ಶಾಲಾ ವಾಹನಗಳ ಮೇಲೆ ಆಂಗ್ಲ ಭಾಷೆಗೆ ಬ್ರೇಕ್ ಹಾಕಿ ಕನ್ನಡದಲ್ಲಿ ವಸ್ತುಕರಣ ಎರಡು ವರ್ಷಗಳ ಹಿಂದೆ ಕನ್ನಡ ಸಾಹಿತ್ಯ ವೇದಿಕೆ ವತಿಯಿಂದ ಬೇಯುವ ಕೆಎಸ್ ಸುರೇಶಾ ಅವರಿಗೆ ಮನವಿ ಸಲ್ಲಿಸಲಾಗುವುದು ಮನವಿ ಸಲ್ಲಿಸಿ ಎರಡು ವರ್ಷಗಳಿವೆ ಆದರೆ ಇದುವರೆಗೂ ಆಂಗ್ಲ ಭಾಷೆ ನಾಮಫಲಕಕ್ಕೆ ಬ್ರೇಕ್ ಹಾಕಲು ಗಮನಿಸಲಾಗಿದೆ ರೀತಿಯ ನಿರ್ಲಕ್ಷ್ಯ ಮಾಡುತ್ತಿರುವ ಬೆಂಗಳೂರು ಕಚೇರಿ ಆಡಳಿತದ ವಿರುದ್ಧ ನಗರದ ಬಿಇಒ ಕಚೇರಿ ಮುಂದೆ ಕನ್ನಡ ಸಾಹಿತ್ಯ ವೇದಿಕೆ ಹಾಗೂ ವಿವಿಧ ಕನ್ನಡಪರ ಸಂಘಟನೆಗಳಿಂದ ದಿನದ ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ಪ್ರತಿಭಟನೆ ಹಮ್ಮಿಕೊಂಡಿದ್ದು ಬರುವ ದಿನಗಳಲ್ಲಿ ಖಾಸಗಿ ಶಾಲಾ ವಾಹನಗಳ ಮೇಲೆ ಹಾಗೂ ಕಾರ್ಯಕ್ರಮದ ಪತ್ರಿಕೆಗಳಲ್ಲಿ ಶಾಲಾ ನಾಮಫಲಕಗಳಲ್ಲಿ ಕಡ್ಡಾಯವಾಗಿ ಕನ್ನಡ ಇಲ್ಲವಾದರೆ ನಗರದಲ್ಲಿ ಅಹೋರಾತ್ರಿ ಧರಣಿ ನಡೆಸಲಾಗುವುದು ಎಂದು ಕನ್ನಡ ಸಾಹಿತ್ಯ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ಕೊಪ್ಪುಂಟೆ ಜಿ ಏನು ನಮ್ಮ ಕನ್ನಡ ಭಾಷೆಯಲ್ಲಿ ಈ ಶಾಲೆ ಹೆಸರುಗಳನ್ನು ಬರೆಸಲು ಕ್ರಮವಹಿಸಬೇಕು ಅಂತ ಮನವಿ ಮಾಡಿಕೊಳ್ಳಲಾಗಿತ್ತು ಆದರೆ ಇದುವರೆಗೂ ಕೂಡ ಯಾವುದೇ ಒಂದು ಕ್ರಮ ಅವರು ಇದರಿಂದ ದಿನೇ ದಿನೇ ಈ ಆಂಗ್ಲ ಶಾಲೆಗಳು ಏನು ನಾಯಿಪಡೆ ರೀತಿಯಲ್ಲಿ ಕೆಮ್ಮರವಾಗಿ ಬೆಳೀತಾ ಇದ್ದಾವೆ ಇವುಗಳಿಂದ ಸರ್ಕಾರಿ ಶಾಲೆಗಳ ಒಂದು ಪ್ರಗತಿನೂ ಕೂಡ ಕುಂಠಿತ ಇದೆ ಹಾಗಾಗಿ ಇವತ್ತು ಏನು ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ಓಡಾಡ್ತಕ್ಕಂಥ ಈ ಒಂದು ಶಾಲೆಗಳ ಆ ಖಾಸಗಿ ಶಾಲೆಗಳ ವಾಹನಗಳ ಮೇಲೆ ಆಂಗ್ಲ ಭಾಷೆಯನ್ನು ಮೆರವಣಿಗೆ ಮಾಡುವ ರೀತಿಯಲ್ಲಿ ದಿನ ಬೆಳಗಾದರೆ ಕಾಣ್ತಾ ಇದೆ ಇಂತಹ ಒಂದು ವ್ಯವಸ್ಥೆಯ ವಿರುದ್ಧ ಮತ್ತೆ ಅಧಿಕಾರಿಯ ನಿರ್ಲಕ್ಷ್ಯ ವಿರುದ್ಧ ಕೂಡ ನಾವು ಈ ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ಒಂದು ಪ್ರತಿಭಟನೆ ಅಂತ ಈಗಲಾದರೂ ಕೂಡ ಮಾನ್ಯ ಶಿಕ್ಷಣಾಧಿಕಾರಿಗಳು ಪೂರ್ಣ ಎಚ್ಚೆತ್ತುಕೊಂಡು ಈ ಒಂದು ಖಾಸಗಿ ಶಾಲೆಗಳನ್ನು ನಿಯಂತ್ರಣ ಮಾಡಬೇಕು ಇವತ್ತಿನ ದಿನ ಖಾಸಗಿ ಶಾಲೆಗಳಲ್ಲಿ ಆಯೋಜನೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳ ಒಂದು ಆಹ್ವಾನ ಪತ್ರಿಕೆಯನ್ನು ಕೂಡ ಆಂಗ್ಲ ಭಾಷೆಯಲ್ಲೇ ಮುದ್ರಣ ಮಾಡ್ತಾರೆ ಕಾರ್ಯಕ್ರಮವನ್ನು ಕೂಡ ಇಂಗ್ಲೀಷ್ನಲ್ಲೇ ನಿರೂಪಣೆ ಮಾಡ್ತಾರೆ ಪೋಷಕರೂ ಕೂಡ ಶಾಲೆಯಲ್ಲಿ ಕನ್ನಡ ಮಾತನಾಡುವಂಥದ್ದು ಅವಮಾನ ಅನ್ನುವ ರೀತಿಯಲ್ಲೂ ಕೂಡ ಕಾಣ್ತಕ್ಕಂಥ ಘಟನೆಗಳು ನಡೀತಾ ಇದ್ದಾವೆ ಇದೆಲ್ಲವನ್ನೂ ಕೂಡ ನಿಯಂತ್ರಿಸಬೇಕು ಅನ್ನೋದನ್ನು ಎಚ್ಚರ ಮಾಡೋದಕ್ಕೋಸ್ಕರ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಇದರ ಗುರ್ತಾಗಿ ಪ್ರತಿಭಟನೆ ಮಾಡೋದಕ್ಕೆ ನಾವು ಸಿದ್ಧ ಇದ್ದೀವಿ